ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಆಧುನಿಕ ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರಿದ್ರೂ ಭೂಮಿ ಮೇಲೆ ಭೇದಿಸಲಾಗದ ನಿಗೂಢ ವಿಸ್ಮಯಗಳು ಇವತ್ತಿಗೂ ಇವೆ. ಅದರಲ್ಲೂ ಜಗತ್ತಿನ ಎಲ್ಲಾ ದೇಶಗಳಿಗೂ ಸವಾಲಾಗಿ ನಿಂತಿರೋದು ನಮ್ಮ ಕೈಲಾಸ ಪರ್ವತ. ಜಗತ್ತಿನ ಅತಿ ಎತ್ತರದ ಅಂದ್ರೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಅಡಿಗಳ ಮೌಂಟ್ ಎವರೆಸ್ಟ್ ಪರ್ವತವನ್ನ ಅನೇಕ ಜನ ಆರೋಹಣ ಮಾಡಿದ್ದಾರೆ. ಆದ್ರೆ ಅದೇ ಹಿಮಾಲಯದ ಸುಮಾರು ಇಪ್ಪತ್ತೆರಡು ಸಾವಿರ ಅಡಿಗಳ ಕೈಲಾಸ ಪರ್ವತವನ್ನ ಇವತ್ತಿಗೂ ಯಾರೂ ಏರಿಲ್ಲ. ಆ ಪರ್ವತದ ನಿಗೂಢತೆಯನ್ನ ಭೇದಿಸಲು ಹೋದ ಅದೆಷ್ಟೋ ಜನ ವಾಪಸ್ಸು ಬಂದಿಲ್ಲ. ಕೆಲವರು ಪ್ರಯತ್ನ ಮಾಡಿ ವಿಚಿತ್ರ ಅನುಭವಗಳನ್ನ ಕಂಡು ಹೆದರಿ ವಾಪಸ್ಸಾಗಿದ್ದಾರೆ. ಸಾಕ್ಷಾತ್ ಪರಶಿವನ ಆವಾಸ ಸ್ಥಾನ ಅನ್ನೋ ಈ ಕೈಲಾಸ ಪರ್ವತದ ರಹಸ್ಯವಾದ್ರೂ ಏನು? ಇವತ್ತಿನ ಆಧುನಿಕ ವೈಜ್ಞಾನಿಕ ತಂತ್ರಜ್ಞಾನಕ್ಕೂ ಕೈಲಾಸ ಪರ್ವತ ದೊಡ್ಡ ಸವಾಲಾಗಿ ನಿಂತಿರೋದಾದ್ರೂ ಹೇಗೆ? ಇದು ವಿಚಿತ್ರ, ವಿಶಿಷ್ಟ, ವಿಭಿನ್ನ ವಿಶೇಷತೆಗಳ ವಿಸ್ಮಯ. ನೀವು ನೋಡ್ತಾ ಇದ್ದೀರಿ BB News Kannada, ನಾನು ಅಕ್ಷತಾ. ಟಿಬೆಟ್ನ ಹಿಮಾಲಯ ಶ್ರೇಣಿಯ ಹೃದಯ ಭಾಗದಲ್ಲಿ ಮೋಡ ಸಾಗರಗಳ ನಡುವೆ ಎದೆ ಉಬ್ಬಿಸಿ ನಿಂತಿರೋದೇ ಕೈಲಾಸ ಪರ್ವತ. ಇದು ಕೇವಲ ಒಂದು ಶಿಖರವಲ್ಲ, ಇದು ನಿಗೂಢತೆಯ ತಾಣ, ವಿಸ್ಮಯಗಳ ಆಗರ, ಭಕ್ತಿಯ ಕೇಂದ್ರಬಿಂದು, ಎಲ್ಲಕ್ಕಿಂತ ಮಿಗಿಲಾಗಿ ವಿಶ್ವದ ಕೇಂದ್ರಬಿಂದು ಅಥವಾ ಅಕ್ಷ ಎಂದು ಕರೆಯಲ್ಪಡುವ ಎಂದಿಗೂ ಭೇದಿಸಲಾಗದ ನಿಗೂಢ ಪರ್ವತ. ಟಿಬೆಟ್ನ ಪಶ್ಚಿಮ ಭಾಗದಲ್ಲಿ ಮಾನಸ ಸರೋವರ ಮತ್ತು ರಾಕ್ಷಸ್ತಾಲ್ ಎಂಬ ಪವಿತ್ರ ಸರೋವರಗಳ ಮಧ್ಯೆ ಎದ್ದು ನಿಂತಿರುವ ಚಿನ್ನದಂತೆ ಹೊಳೆಯುವ ಕೈಲಾಸ ಪರ್ವತದ ಎತ್ತರ ಸುಮಾರು ಇಪ್ಪತ್ತೆರಡು ಸಾವಿರ ಅಡಿಗಳು. ಇದು ಏಷ್ಯಾದ ನಾಲ್ಕು ಮಹಾನದಿಗಳಾದ ಸಿಂಧೂ, ಸಟ್ಲೆಜ್, ಬ್ರಹ್ಮಪುತ್ರ ಮತ್ತು ಕರ್ನಾಲಿ ನದಿಗಳ ಉಗಮ ಸ್ಥಾನವೂ ಆಗಿದೆ ಅನ್ನೋದು ಮತ್ತೊಂದು ವಿಶೇಷ. ಈ ಕೈಲಾಸ ಪರ್ವತ ಪರಮೇಶ್ವರನ ವಾಸಸ್ಥಾನ ಅನ್ನುವ ನಂಬಿಕೆ ಹಿಂದೂಗಳದ್ದಾದ್ರೆ ಈ ಪರ್ವತ ಬೌದ್ಧ ಹಾಗೂ ಜೈನ ಧರ್ಮದವರಿಗೂ ಅಷ್ಟೇ ಪವಿತ್ರ ಸ್ಥಳವಾಗಿದೆ. ಇದು ಇವತ್ತಿಗೂ ಯಾರೂ ಭೇದಿಸಲಾಗದ, ಆರೋಹಣ ಮಾಡಲಾಗದ ಪರ್ವತ ಎಂದೇ ಹೆಸರಾಗಿದೆ. ಈಗಂತೂ ಅದರ ನಿಗೂಢತೆ ಹಾಗೂ ಪಾವಿತ್ರ್ಯತೆ ಹಾಳಾಗಬಾರದು ಅಂತ ಚೈನಾ ಸರ್ಕಾರವೇ ಕೈಲಾಸ ಪರ್ವತದ ಆರೋಹಣಕ್ಕೆ ನಿಷೇಧ ಹೇರಿದೆ. ಹಿಂದೂಗಳ ಪವಿತ್ರ ಸ್ಥಳವಾದ್ರೂ ಈ ಪ್ರದೇಶ ಈಗ ಚೀನಾ ದೇಶದ ವಶದಲ್ಲಿದೆ. ಕೈಲಾಸ ಪರ್ವತ ಏರುವುದಕ್ಕೆ ಹೋಗಿ ಅನೇಕರು ಪ್ರಾಣಗಳನ್ನ ಕಳೆದುಕೊಂಡಿದ್ದಾರೆ. ಅನೇಕರು ನಿಗೂಢವಾಗಿ ಕಣ್ಮರೆಯಾಗಿದ್ರು. ಈ ಕಾರಣಕ್ಕೂ ಚೀನಾ ಸರ್ಕಾರ ಇದನ್ನ ಅಪಾಯಕಾರಿ ಪರ್ವತ ಅನ್ನೋ ಕಾರಣಕ್ಕೆ ಪರ್ವತದ ಆರೋಹಣವನ್ನ ನಿಷೇಧಿಸಿದೆ. ಒಂದು ದಂತಕಥೆಯ ಪ್ರಕಾರ ಹನ್ನೊಂದನೆಯ ಶತಮಾನದಲ್ಲಿ ಮಿಲರೇಪ ಅನ್ನೋ ಒಬ್ಬ ಬೌದ್ಧ ಸನ್ಯಾಸಿ ಮಾತ್ರ ಈ ಕೈಲಾಸ ಪರ್ವತವನ್ನ ಏರಿ ಬದುಕುಳಿದ ಏಕೈಕ ವ್ಯಕ್ತಿ. ಆದ್ರೆ ಇದಕ್ಕೂ ಅಧಿಕೃತ ಆಧಾರಗಳಿಲ್ಲ. ಈ ಬೆಟ್ಟ ಎಷ್ಟು ವಿಸ್ಮಯಕಾರಿ ಅಂದ್ರೆ ಪರ್ವತವನ್ನ ಏರ್ತಾ ಹೋದಂತೆ ಕೆಲವೇ ಗಂಟೆಗಳಲ್ಲಿ ವರ್ಷಗಳಷ್ಟು ವಯಸ್ಸಾದ ಹಾಗೆ ದೇಹದ ಮೇಲೆ ಪರಿಣಾಮ ಉಂಟಾಗುತ್ತದೆ. ಇಲ್ಲಿನ ಕಾಲದ ವೇಗ ಬೇರೆಯದ್ದೇ ಆಗಿದೆ ಅನ್ನೋದಕ್ಕೆ ಕೈಲಾಸ ಪರ್ವತ ಏರೋದಕ್ಕೆ ಹೋದವರ ಉಗುರು ಹಾಗೂ ಕೂದಲು ಕೆಲವೇ ಗಂಟೆಗಳಲ್ಲಿ ತಿಂಗಳು ವರ್ಷಗಳಷ್ಟು ಬೆಳೆಯುತ್ತದೆ. ಕೈಲಾಸ ಪರ್ವತ ಏರೋದಕ್ಕೆ ಪ್ರಯತ್ನಿಸಿದ ಒಬ್ಬ ಪರ್ವತಾರೋಹಿಯೇ ಈ ಅನುಭವವನ್ನ ಹೇಳಿಕೊಂಡಿದ್ದಾನೆ. ನಂಬಿಕೆಯ ಪ್ರಕಾರ ಈ ಕೈಲಾಸ ಪರ್ವತ ಸ್ವರ್ಗ ಹಾಗೂ ಭೂಮಿಯ ನಡುವಿನ ಸಂಪರ್ಕ ಬಿಂದುವೂ ಹೌದು. ಪಿರಮಿಡ್ ರೀತಿಯಲ್ಲಿ ಕಾಣುವ ನಾಲ್ಕು ಮುಖಗಳ ಈ ಕೈಲಾಸ ಪರ್ವತ ನೈಸರ್ಗಿಕ ಪರ್ವತಕ್ಕಿಂತ ತುಂಬಾ ವ್ಯತ್ಯಾಸವಾಗಿ ಕಾಣುತ್ತದೆ. ಹಾಗಂತ ಇದನ್ನ ಮನುಷ್ಯ ಮಾತ್ರರಿಂದ ನಿರ್ಮಿಸೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ವಿಸ್ಮಯಗಳೇ ಕೈಲಾಸ ಪರ್ವತದ ನಿಗೂಢತೆಯನ್ನು ದೈವಶಕ್ತಿಯ ಮಹಿಮೆ ಅನ್ನೋದು. ಹಿಮಾಲಯದ ನಿಗೂಢ ಸರೋವರಗಳಾದ ಮಾನಸ ಸರೋವರ ಹಾಗೂ ರಾಕ್ಷಸ್ತಾಲ್ ಸರೋವರಗಳು ಈ ಕೈಲಾಸ ಪರ್ವತಕ್ಕೆ ಗಾಢ ಸಂಬಂಧ ಹೊಂದಿದೆ ಅನ್ನೋ ನಂಬಿಕೆಯೂ ಇದೆ. ಈ ಕೈಲಾಸ ಪರ್ವತದ ಒಳಗೆ ಶಿವ ಸದಾ ಧ್ಯಾನಸ್ಥನಾಗಿರುತ್ತಾನೆ ಅನ್ನೋ ನಂಬಿಕೆಯೂ ಇದೆ. ಇದೊಂದು ಕೇವಲ ಕಲ್ಲು, ಮಣ್ಣು, ಬಂಡೆ, ಮಂಜಿನ ಬೆಟ್ಟವಲ್ಲ, ಆಧ್ಯಾತ್ಮಿಕ ಔನ್ನತ್ಯದ ಪರಮ ಕೇಂದ್ರವೂ ಹೌದು. ಇಲ್ಲಿಂದ ನಿಗೂಢ ರೀತಿಯಲ್ಲಿ ಓಂಕಾರದಂತಹ ವಿಸ್ಮಯಕಾರಿ ಶಂಖನಾದವು ಗಾಳಿಯಲ್ಲಿ ಕೇಳಿದ ಅನುಭವವಾಗುವ ಬಗ್ಗೆಯೂ ಕೆಲವರು ಹೇಳಿಕೊಂಡಿದ್ದಾರೆ. ಕೈಲಾಸ ಪರ್ವತ ಮನುಷ್ಯ ಪ್ರಯತ್ನಕ್ಕೆ ಸವಾಲು ಅಲ್ವೇ ಅಲ್ಲ, ಅದೊಂದು ಅರ್ಥ ಮಾಡಿಕೊಂಡು ಶರಣಾಗಬೇಕಾದ ದಿವ್ಯ ಸನ್ನಿಧಿ. ಎಲ್ಲ ಎತ್ತರಗಳು ಗೆಲ್ಲೋದಕ್ಕಲ್ಲ, ಕೆಲವನ್ನ ಗೌರವಿಸಿ ನಮಿಸಬೇಕು ಅನ್ನೋದಕ್ಕೂ ಈ ಕೈಲಾಸ ಪರ್ವತ ಒಂದು ಉದಾಹರಣೆ. ಮನುಷ್ಯನ ಮಿತಿ ಯಾವತ್ತಿಗೂ ತೀರಾ ಸಣ್ಣದು. ಕೈಲಾಸ ಪರ್ವತ ಆ ಮಿತಿಗೆ ನಿಲುಕೋದಕ್ಕೆ ಎಷ್ಟು ಸಾವಿರ ವರ್ಷಗಳು ಬೇಕೋ ಗೊತ್ತಿಲ್ಲ. ಇಂತಹ ನಿಗೂಢತೆಗಳು ನಿಗೂಢವಾಗೇ ಉಳಿಯೋದೇ ಉತ್ತಮ. ಅದು ನಾವು ನಮ್ಮ ಸಂಸ್ಕೃತಿ ಹಾಗೂ ಪ್ರಕೃತಿಗೂ ಕೊಡುವ ಗೌರವವೂ ಹೌದು. ಇದಾಗಿತ್ತು ಈ ದಿನದ ವಿಸ್ಮಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಿತ್ರ ವಿಭಿನ್ನ ವಿಷಯದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.